ಎಲ್ರಿಗೂ ನಮಸ್ಕಾರ. ನಾನಿವತ್ತು ಜಯನಗರದ ಪಶ್ಚಿಮ ಕಡೆ ಬಂದಿದ್ದೀನಿ, ತುಮಕೂರು. ಬೆಳಗ್ಗೆ ವಾಕ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಒಂದು ಜನಪದದ ಮಾತಿದೆ ಮತ್ತು ಅನುಭವದ ಮಾತಿದೆ, ಮನಸ್ಸಿದ್ದರೆ ಮಾರ್ಗ ಅಂತ. ಅದೆಷ್ಟೊಂದು ಅರ್ಥಪೂರ್ಣ ಪದ, ಅದೆಷ್ಟೊಂದು ಸಾರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುವ ಪದ, ಎಷ್ಟೊಂದು ಅರ್ಥಗ್ರಹಿತಗಳನ್ನು ಬಿಟ್ಟುಕೊಡುತ್ತೆ. ಮನಸ್ಸು ಮತ್ತು ಮಾರ್ಗ ಇವೆರಡು ಒಂದಕ್ಕೊಂದು ಮಿಳಿತಗೊಂಡಿರುವ ಜೀವಜಾಲದ ಅವಿನಾಭಾವ ಸಂಬಂಧದ ಬಿದಿರುಮೆಳೆ. ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಅನ್ನೋ ಒಂದು ಮಾತಿದೆ. ಈ ಮನಸ್ಸಿನ ಮುಖಾಂತರವೇ ನಾವು ನಮ್ಮ ಮಾರ್ಗಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಆಯ್ಕೆ ಇರುತ್ತೆ, ಅವ್ರದ್ದೇ ಆದ ಕಲೆ ಇರುತ್ತೆ, ಅವ್ರದ್ದೇ ಆದ ಅನುಭವ ಇರುತ್ತೆ. ಹಾಗಾಗಿ ಆ ಕಲೆಯನ್ನು ನಾವು ಜಗತ್ತಿಗೆ ಪರಿಚಯ ಮಾಡಬೇಕು. ಆ ಕಲೆಯ ಕ್ಷೇತ್ರದಲ್ಲಿ ನಾವು ತುಂಬ ತಲಸ್ಪರ್ಶಿಯಾದ ಆಳ ಅಗಲದ ಜ್ಞಾನವನ್ನು ಪಡೆದುಕೊಳ್ಳುತ್ತಾ ನಾವು ಸಾಧನೆ ಮಾಡಬೇಕು. ಯಾಕೆಂದರೆ ಮನಸ್ಸು ಅದೊಂದು ವಿಶಾಲವಾದ ಅಗಾಧ ಶಕ್ತಿ ಇರುವ ಒಂದು ಅಗೋಚರ ಮತ್ತು ಅಮೂರ್ತ ಕೂಡ. ಹಾಗಾಗಿ ನಾವು ನಮ್ಮ ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ನಾವು ಅರ್ಥಪೂರ್ಣವಾಗಿ ನಾವು ನಿರ್ವಹಿಸ್ಕೋಬೇಕು. ಅದರ ಜೊತೆಗೆ ನಮ್ಮ ಮಾರ್ಗವನ್ನು ಸ್ಪಷ್ಟವಾಗಿ ನಾವು ಗುರುತಿಸ್ಕೋಬೇಕು. ಯಾಕೆಂದರೆ ಮಾರ್ಗಗಳು ಅನೇಕ ಇದ್ದಾವೆ, ಆದರೆ ನಾವು ಯಾವ ಮಾರ್ಗಗಳಲ್ಲಿ ಹೋಗಬೇಕು ಅನ್ನೋದನ್ನು ನಾವು ಮೊದಲು ನಿರ್ಧಾರ ಮಾಡಿ ಆ ಮಾರ್ಗಗಳಲ್ಲಿ ನಾವು ಹೋದರೆ ನಮ್ಮ ಕನಸುಗಳು ನನಸಾಗುತ್ತವೆ ಅಲ್ವಾ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ ಇವತ್ತಿನ ಮಾತುಕತೆಗೆ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಆರೋಗ್ಯ ಲಭಿಸಲಿ. ನಮಸ್ಕಾರ.